ಮಾನ್ವಿ ಠಾಣಾ ಸರಹದ್ದಲ್ಲಿ ಬರುವ ಜೀನೂರು ಅಂತ ಒಂದು ಗ್ರಾಮದಲ್ಲಿ ಅಣ್ಣ ತಮ್ಮಂದಿರು ಜಗಳ ಆಡ್ಕೊಂಡಿದ್ದಾರೆ. ಇದು ಒಂದು ಹೊಲದ ವಿಚಾರವಾಗಿ, ಅದರಲ್ಲಿ ಯಾರು ಉಳುಮೆ ಮಾಡ್ತಾರೆ, ಯಾರು ಅದರಲ್ಲಿ ಮಾಡ್ಕೊಂಡು ತಿಂತಾರೆ ಅನ್ನೋ ವಿಚಾರವಾಗಿ ಈ ಜಗಳ ಬಂದಿದೆ. ಈ ಜಗಳದಲ್ಲಿ ಮೊದಲು ನಾವು ಎರಡು 307 ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಒಂದು 307 ಕೇಸಲ್ಲಿ ಇವಾಗ ಡೆತ್ ಆಗಿದ್ದಾರೆ. ರಾಮಣ್ಣ ಅನ್ನೋ ವ್ಯಕ್ತಿ, ಯಾರು ಆ ಲ್ಯಾಂಡಲ್ಲಿ ಸಾಗುವಳಿ ಮಾಡ್ಕೊಂಡಿದ್ರು ಅವರೇ ಡೆತ್ ಆಗಿದ್ದಾರೆ. ಈ ವಿಚಾರವಾಗಿ ನಾವು 5 ಜನನ ಅರೆಸ್ಟ್ ಮಾಡಿದ್ವಿ. ಅದರಲ್ಲಿ 4 ಜನ ಆಲ್ರೆಡಿ ಕಸ್ಟಡಿಯಲ್ಲಿದ್ದಾರೆ, ಒಬ್ಬರು ಹಾಸ್ಪಿಟ್ಲಲ್ಲಿದ್ದಾರೆ. ಅವ್ರ ನಂತರ ನಾವು ಅರೆಸ್ಟ್ ಮಾಡ್ತೀವಿ. ಈ 5 ಜನ ಬಿಟ್ಟು ಇನ್ನೂ 3 ಜನನ ಅರೆಸ್ಟ್ ಮಾಡುವುದು ಬಾಕಿ ಇದೆ. ಈ 3 ಜನದಲ್ಲಿ ಈ ಒಂದು ವಿಶೇಷ ಟೀಮನ್ನು ನಾವು ರಚನೆ ಮಾಡಿದ್ದು, ಶೀಘ್ರವಾಗಿ ಆರೋಪಿಗಳನ್ನು ಹಿಡಿಯೋ ವ್ಯವಸ್ಥೆಯನ್ನು ಮಾಡ್ತೀವಿ. ಸೊ ಈ ಹಿಸ್ಟ್ರಿ ಬಂದ್ಬಿಟ್ಟು 25 ವರ್ಷದಿಂದ ಈ ರಾಮಣ್ಣ ಅನ್ನೋ ಯಾರು ಮೃತ ಇದ್ದಾನೆ ಅವರೇ ಸಾಗುವಳಿ ಮಾಡ್ಕೊಂಡು ಹೋಗ್ತಾಯಿದ್ರು. ಎಷ್ಟು ಸರ್ತಿ ಬಂದು ಅವ್ರ ತಮ್ಮಂದಿರು ಮತ್ತು ಅಣ್ಣಂದರು ಈ ವಿಚಾರವಾಗಿ ನಮಗೆ ಭಾಗ ಕೊಡು, ನಮಗೆ ಲ್ಯಾಂಡ್ ಕೊಡು ಅಂತ ಕೇಳಿದ್ರು ಕೂಡ ಅವನು ಅವ್ರಿಗೆ ಕೊಡದಲ್ಲೇ ಇದನ್ನು ಅವನ ಸ್ಪರ್ಧೆಯಲ್ಲೇ ಇಟ್ಕೊಂಡಿದ್ದ. ಇದಕ್ಕೆ ಅವರೆಲ್ಲ ಬೇಸತ್ತು ಒಂದಿನ ಮೆಷರ್ಮೆಂಟ್ ಮಾಡೋಕ್ಕೆ ಹೋಗಿದ್ರು. ಮೊನ್ನೆ ಮೆಷರ್ಮೆಂಟ್ ಮಾಡೋಕ್ಕೆ ಹೋದಾಗಲೇ ಈ ಗಲಾಟೆಯನ್ನು ಆಗಿದೆ ಜೀನೂರಲ್ಲಿ.
ಯಾರು ಬಂದಿದ್ರು ಸರ್ ಅಧಿಕಾರಿ?